ಇವತ್ತು ಬೆಳಗ್ಗೆಯಿಂದ ವೀಡಿಯೋನೇ ಮಾಡೋಕ್ಕಾಗಿಲ್ಲ. ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಬೆಳಗ್ಗೆ ಲೇಟಾಗಿ ಎದ್ಬಿಟ್ಟು ಎಷ್ಟು 7:20, 7:20, 7:15ಗೆ ಎದ್ದೆ ರಿಶು. ಎದ್ದು ಹೆಂಗೆ ರೆಡಿ ಆದ್ನೋ, ಹೆಂಗೆ ಬಾಕ್ಸ್ ಕಟ್ಕೊಂಡು ಅನ್ನ ಸಾರೆ ಕಟ್ಕೊಂಡು ಓಡು ಓಡು. ಇವರು ನಮ್ಮ ಆಂಟಿ ಮಗಳು ಎಂಗೇಜ್ಮೆಂಟಿಗೆ ಹೋಗಿದ್ದರು. ಸೊ ಹಂಗಾಗಿ ಕೀ ರೇಷು ಮನೇಲಿ ಕೊಟ್ಟೋಗು ಅಂದಿದ್ದೆ. ಸೊ ನಡ್ಕೊಂಬಂದು ಕುತ್ಕೊಂಡು ರೆಸ್ಟ್ ತಗೊತಾ ಇದ್ದೀವಿ ಒಂದು 10 ನಿಮಿಷ. ನನ್ನ ಫ್ರೆಂಡ್ ಜೊತೆ ಮಾತಾಡಿ ಒಂದು ಕಾಲು ಗಂಟೆ ಬಿಟ್ಟು ಕೀ ಇಸ್ಕೊಂಡು ಹೋಗ್ತೀನಿ. ಮತ್ತೆ ಮನೆಗೆ ಹೋಗಿ ವಿಡಿಯೋ ಮಾಡಬೇಕು. ಕೆಲಸ ಭಾಳ ಪೆಂಡಿಂಗ್ ಐತಿ, ನೋಡ್ಬೇಕು ಏನೇನಾಗತ್ತೆ. ನಡಿಯಪ್ಪ ಹೋಗೋಣ, ಬಡ ಬಡ ಎಲ್ಲ ಕೆಲಸ ಮುಗಿಸ್ಕೊಂಡು ಏನಾನ ಮಾಡ್ತೀನಿ ಅಡುಗೆ. ಬರ್ತೀನಿ ತಗೋ ರೇಷು.
Buns buns buns.
ಏನೋ ಸಿಕ್ತು ವಿಹಾನಿಗೆ.
ಬನ್ಸ್.
ಹ್ಞೂ.
ಬನ್ಸ್.
ಹೇಳಿದ್ದೆ ಫೋನ್ ಹಚ್ಚಿ. ಮಿಲ್ಕು.
ಅಲ್ಪ.
ಡಬ್ಬ ಅದೇನೋ ವೈಟ್ ಡಬ್ಬ ಐತಲ್ಲ, ಇನ್ನೊಂದು ಡಬ್ಬ. ನಮ್ಮ ವಿಹಾನಿಗೆ ಬನ್ಸ್ ಸಿಕ್ಕಿದೆ.
ಅದ್ರದ್ದು ಜೊತೆಗೆ ಸಾಂಬಾರ್ ಚಟ್ನಿನೂ ಬಂದಿದೆ.
ಸಾರಿ ಬಿಡಪ್ಪ.
ಸಾಂಬಾರ್, ಚಟ್ನಿ, ಬನ್ಸ್.
ಹ್ಯಾಂಡ್ ವಾಶ್ ಮಾಡಿದೀಯ ಪುಣ್ಯಾತ್ಮ? ಹೋಗು ಹೋಗು, ಎದ್ದ ಬಡ್ಡ ಬಡ್ಡ ಹ್ಯಾಂಡ್ ವಾಶ್ ಮುಗಿಸ್ಕೊಂಬ. ಭಾರಿ ಬನ್ಸು, ಭಾರಿ ಬನ್ಸು. ಸಾಂಬಾರು, ಚಟ್ನಿ, ಸಾಂಬಾರು ಇದ್ರಲ್ಲಿ ಹಾಕು. ಹೆಂಗೈತೆ?
ಮಸ್ತ್.
ಹ್ಞೂ.
ಹಾಕ್ಬೇಕಾ ಜರ?
ನಿನ್ನ ಫೇವ್ರೇಟಾ ಬನ್ಸ್? ಬನ್ಸ್ ತಿಂತಾ ಇದ್ದಾನೆ ನಮ್ಮ ಹುಡುಗ. ಆ್ಯಕ್ಚುಲಿ ಬನ್ಸ್ ಅವನ ಫೇವ್ರೇಟ್.
ನೋಡಿ, ಸೇಮ್ ಕಲರ್.
ಹ್ಞೂ, ತಿನ್ನ.
Same colour.
Tea ಸಣ್ಣಕ್ಕೆ ಮಾಡಿದ್ದೀನ ನೋಡ್ರಿ ಒಂಚೂರು.
ನೀವು ತಿನ್ನೋಡಿ.
ಹ್ಞೂ.
ಚೆನ್ನಾಗೈತೆ ನೋಡಿ.
ಹ್ಞೂ, ಹೆಂಗೈತೆ ಟೇಸ್ಟು?
ತುಂಬ ಚೆನ್ನಾಗಿದೆ.
ಹೌದಾ?
ಹ್ಞೂ.
ಇವ್ರೇನು ಮಾಡ್ತಿದಾರೆ ತಡ್ರಿ ನೋಡೋಣ.
ಅಪ್ಪಿ.
ಹಾಂ.
ಅದಕ್ಕಿಂತ ಜಾಸ್ತಿ ಕ್ವಾಂಟಿಟಿ ಇದೆ.
ಹೌದಾ? ಇದು ಅಮೌಂಟ್ ಎಷ್ಟು?
ಅದಕ್ಕಿಂತ ಸ್ವಲ್ಪ ಜಾಸ್ತಿ ಐತೆ ಅಮೌಂಟು. ಬಟ್ ಭಾರಿ ಕ್ವಾಲಿಟಿ ಐತಿ ಇದು ಫುಡ್ ಮಾತ್ರ. ಫುಡ್ ಮಾತ್ರ ಭಾರಿ ಚೆನ್ನಾಗಿ.
ಏನು ಹೆಸರಿದ್ರದ್ದು? ಇದೇನು ಮಿಲ್ಕಲ್ಲಿ ಹಾಕೊಂಡು ತಿನ್ನೋದಾ?
Breakfast.
Breakfast Cereals.
Cereal. Cornflakes with amaranth millet. ಅದ್ರ ಹಂಗೆ ಹಾರ್ಡ್ ಇಲ್ಲ ಇದು. ಮಸ್ತ್ ಐತೆ ಬಿಡು ಫುಡ್ ಇದು. ಆಮೇಲೆ ಇದು
ಆಗೋತೈತೆ. ಅಯ್ಯೋ, ಮಸ್ತ್ ಐತಲ್ಲ ಭಾಳ.
ಭಾಳ ಐತಪ್ಪ. ಇನ್ನೊಂದು ಏನಾರು ಕೊಡಿ.
ನಾವು ಒಂದು ಸ್ವಲ್ಪ ಟೇಸ್ಟ್ ನೋಡೋಣ ಹೆಂಗಿದೆ ಅಂತ ಹೇಳ್ಬಿಟ್ಟು. ನಮ್ಮ ವಿಹಾನ್ ಸಾಹೇಬ್ರು ಫೇವ್ರೆಟ್ ಬನ್ಸ್ ಇದು. ಸಾಗೋಲ್ ಚೂರು ತಿಂದೇ ಇಲ್ಲ. ಸಾಗೋಲ್ ಸಖತ್ತಾಗಿರುತ್ತಪ್ಪಿ.
ಬನ್ಸ್ ಯಾಕೆ ಇವನ್ ಫೇವ್ರೇಟು ಅಂತಂದರೆ ಅದು ಸ್ವೀಟ್ ಇರುತ್ತೆ ಅದಕ್ಕೆ ಅಲ್ವಾ? ಹ್ಞೂ, ಸೋಸಿಟ್ಟಿದ್ದೀನಿ. ಟೇಸ್ಟಿ, ಅಲ್ಟಿ ಅಲ್ಟಿ. ಅಬ್ಬಿ, ಸಾಗುದಲ್ಲಿ ಸೂಪರಾಗಿದೆ, ತಿನ್ನೋಡು, ಭಾರಿ ಚೆನ್ನಾಗಿದೆ ಸಾಗುದಲ್ಲಿ. Very tasty, very very tasty. ಚಟ್ನಿಯಲ್ಲಿ ನೋಡೋಣ ಹೇಗಿದೆ ಅಂತ.
ಚೆನ್ನಾಗಿತ್ತಾ?
ಅಲ್ಟಿ.
अच्छा है.
ರಿಯಾಕ್ಷನ್ ನೋಡ್ರಿ, ಒಂದು ಫೇಸ್ ರಿಯಾಕ್ಷನು. ಸಾಗು ಸ್ವಲ್ಪ ಜಾಸ್ತಿ ಹಾಕೊಂಡು ತಿನ್ನಬೇಕು.
ಚಟ್ನಿ ಚೆನ್ನಾಗೈತಲ್ಲ ಇದು.
ಬೇರೆ ಅದಾಗೆ ತಿಂತಾನೆ. ಬಿಸ್ಕೆಟು ಚಾಗೆ.
ಬೇಡ ತಗ.
ನಮ್ಮ ಗುಂಡಂಗೆ ಟೀ ಬಿಸಿ ಮಾಡಿಕೊಟ್ಟಿದ್ದೀನಿ. 2 ಬಿಸ್ಕೆಟ್ ತಿಂದು ಟೀ ಕುಡಿತಾ ಇದ್ದಾನೆ. ಸೊ ನಾನಿಲ್ಲಿ ಇದು ಕೊಕೊನಟ್ ಆಯಿಲು ಮಿಕ್ಸ್ ಮಾಡಿಟ್ಟಿದ್ದೀನಿ. ಇದರಲ್ಲಿ variety of 4 to 5 oils ಇದೆ. ಸೊ ಇದನ್ನು ಅಪ್ಲೈ ಮಾಡಬೇಕು ಹೇರ್ಸ್ಗೆ. ವೀಕ್ಲಿ ಟ್ವೈಸ್ ಇದನ್ನು ಅಪ್ಲೈ ಮಾಡಿ ಹಚ್ಕೋತೀನಿ. ನೈಟ್ ಅಪ್ಲೈ ಮಾಡ್ತೀನಿ, ಮಾರ್ನಿಂಗ್ ತಲೆ ಸ್ನಾನ ಮಾಡ್ತೀನಿ. ಸೊ ಹಾಗಾಗಿ ನನ್ನ ಕೂದಲು ಉದ್ದ ಇದೆ. ಇದಕ್ಕೆ ಏನೇನೆಲ್ಲ ಆಯಿಲ್ ಮಿಕ್ಸ್ ಮಾಡಿದ್ದೀನಿ ಅಂತ ಹೇಳಿ ಫ್ರೀ ಇದ್ದಾಗ ನಾನು ನಿಮ್ಮ ಹತ್ರ ವಿಡಿಯೋ ಶೇರ್ ಮಾಡ್ತೀನಿ. ಪ್ಲೀಸ್ ಕಮೆಂಟ್ ಮಾಡಿ ನಿಮಗೇನಾದರೂ ಇದ್ರದ್ದು ಮಿಕ್ಸ್ಚರ್ ಬೇಕು ಅನ್ನೋದಾದರೆ. ಇಷ್ಟು ಆಯಿಲ್ನ ನಾನು ಅಪ್ಲೈ ಮಾಡ್ತೀನಿ. ಇಷ್ಟು ಆಯಿಲ್ ಬೇಕಾಗುತ್ತೆ ನನಗೆ ಫುಲ್ ಹೇರ್ ಲೆಂತ್ಗೆ. ಇಷ್ಟು ಅಪ್ಲೈ ಮಾಡಿ ಓವರ್ ನೈಟ್ ಬಿಟ್ಟು ಮಾರ್ನಿಂಗ್ ತಲೆ ಸ್ನಾನ ಮಾಡ್ತೀನಿ. ಸೊ ಈಗ ವಿಹಾನಿಗೆ ಹೋಮ್ವರ್ಕ್ ಮಾಡೋ ಟೈಮು. ಸೊ ಅವನು ಹೋಮ್ವರ್ಕ್ ಮಾಡ್ಕೋತಾನೆ. ನಡಿಯಪ್ಪಿ, ಒಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀಯಾ? ಟೈಮ್ ಬಂದ್ಬಿಟ್ಟು ನೋಡಿರಿ 7 o'clock ಆಗಿದೆ. ಸೊ ಈಗ ಅವನು ಹೋಮ್ವರ್ಕ್ ಮಾಡೋ ಮೂಡ್ ಇಲ್ವಂತೆ. ಒಂದು ಕಾಲು ಗಂಟೆ ಬಿಟ್ಟು ಹೋಮ್ವರ್ಕ್ ಮಾಡೋಕ್ಕೆ ಕೂರಿಸ್ತೀನಿ. ಒಳ್ಳೆ ಡ್ಯಾನ್ಸ್ ಆಗ್ತಾಯಿದೆ ಈಗ ಇಲ್ಲಿ ನಮ್ಮ ಗುಂಡಂದು. ಸೊ ರೈಸ್ ಇದೆ, ಸಾಂಬಾರಿದೆ, ಇನ್ನೊಂದು ಸ್ವಲ್ಪ ರೈಸ್ ಮಾಡಬೇಕು ಮತ್ತು ಪಲ್ಯ ಮಾಡಬೇಕು. ರೊಟ್ಟಿ ಮಾಡೋಣ ಅಂದರೆ ಜೋಳದ ಹಿಟ್ಟಿಲ್ಲ, ಹಾಗಾಗಿ ಸೊ ಸಾಕ್ಸ್ ಎಲ್ಲ ತೊಳಿಬೇಕು. ಸಂಡೇ ಟೈಮ್ ಇರಲಿಲ್ಲ, ನೀರು ತುಂಬೋಕ್ಕೂ ಟೈಮ್ ಇರಲಿಲ್ಲ, ಹಾಗೆ ವಾಶ್ ಮಾಡೋಕ್ಕೂ ಟೈಮ್ ಇರಲಿಲ್ಲ. ಒಂದು ಲಾಟ್ ಬಟ್ಟೆ ಬಿದ್ದಿದೆ. ಸೊ ಜಸ್ಟ್ ಯೂನಿಫಾರ್ಮ್ ಮಾತ್ರ ವಾಶ್ ಮಾಡಿಟ್ಟಿದ್ದೀನಿ. ಈ ವಾರಕ್ಕೆ ಎಷ್ಟು ಯೂನಿಫಾರ್ಮ್ ಬೇಕೋ ಅಷ್ಟು ಮಾತ್ರ. ಸೊ ಈಗ ಆಯಿಲ್ ಅಪ್ಲೈ ಮಾಡಬೇಕು. ಆ್ಯಕ್ಚುಲಿ ಸಂಡೇ ತಲೆ ಸ್ನಾನ ಮಾಡಬೇಕಿತ್ತು, ಬಟ್ ಹಾವೇರಿಗೆ ಹೋಗಿರೋ ಕಾರಣ ನಮಗೆ ಟೈಮ್ ಸಿಗಲಿಲ್ಲ. ಅದ್ರ ಬದಲು ನಾಳೆ ಆಗ್ತಾಯಿದೆ. ಸೊ ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಆಗಿದೆ. ಏನಕ್ಕೆ ಅಂತಂದರೆ ಇಷ್ಟು ದಿನ ಆ್ಯನ್ಯುವಲ್ ಡೇ ಇರೋದು ಇದ್ದಿದ್ದರಿಂದ ಸ್ವಲ್ಪ ಲೇಟಾಗಿ ಮನೆಗೆ ಬರ್ತಿದ್ದೆ. ಆಮೇಲೆ ಸ್ವಲ್ಪ ಬೇಗ ಸ್ಕೂಲಿಗೆ ಹೋಗಬೇಕಿತ್ತು. ಸೊ ರೆಸ್ಟ್ ಅನ್ನೋದೇ ಇರಲಿಲ್ಲ. ಆಮೇಲೆ ಇದ್ರ ಮಧ್ಯದಲ್ಲಿ ಅವನಿಗೂ ಹುಷಾರಿರಲಿಲ್ಲ, ನನಗೂ ಹುಷಾರಿರಲಿಲ್ಲ. ಹಂಗಾಗಿ ಸ್ವಲ್ಪ ಟಯರ್ಡ್ ಅನಿಸ್ತಿತ್ತು. ಇವತ್ತು ಸ್ವಲ್ಪ ರಿಲ್ಯಾಕ್ಸ್ ಆಗಿದೆ. ಸೊ ಆದರೂ ಸ್ವಲ್ಪ ಕೆಲಸ ಇದೆ. ನೀರಿರಲಿಲ್ಲ, ಹಾಗಾಗಿ ಬಟ್ಟೆ ಒಗ್ದಿಲ್ಲ. ಸೊ ಆದರೂ ಮಿನಿಮಮ್ ಏನೇನು ಬೇಕೋ ಅದೆಲ್ಲ ಮಾಡ್ಕೋಬೇಕಲ್ಲ. ಪಾತ್ರೆ ತೊಳಿತೀನಿ, ಸಾಕ್ಸ್ ತೊಳಿತೀನಿ. ಅದಾದಮೇಲೆ ಒಂದು ಸ್ವಲ್ಪ ಪಲ್ಯ ಏನಾದರೂ ಮಾಡಬೇಕು ಊಟಕ್ಕೆ. ಅದಾದಮೇಲೆ ಮುಗೀತೆ ಅಂತ ಇಲ್ಲ. ಇವ್ನಿಗೆ ಜಲ್ದಿ 8:30ಗೆ ಮಲಗಿಸ್ಬೇಕು ಇವತ್ತು. ನಿದ್ದೆ ಇಲ್ಲ ಅವನಿಗೂ ಪಾಪ. ನಾವು ಯಥಾ ಪ್ರಕಾರ ಬಿಗ್ ಬಾಸ್ ನೋಡಿ ಮಲ್ಕೊಳ್ಳೋಷ್ಟೊತ್ತಿಗೆ 11 ಗಂಟೆ ಆಗುತ್ತೆ. 11 ಗಂಟೆ ಕರೆಕ್ಟಾಗಿ ಮಲ್ಕೊಂಡು ಬೆಳಗ್ಗೆ ಒಂದು 6, 6:30ಗೆ ಎದ್ದರೆ, 5 ಗಂಟೆ, 5:45ಗೆ ಎದ್ದರೆ ಸರಿ ಹೋಗುತ್ತೆ. ಇವರಿಗೂ ತಿಂಡಿ ಮಾಡಿ, ನಾಳೆಯಿಂದ ಪಾಪ ತಿಂಡಿ ಮಾಡಿಕೊಡ್ಬೇಕು. ಯಾಕಂದರೆ ಅವ್ರಿಗೆ ಕಂಪ್ನಿ ತಿಂಡಿ ಹಿಡ್ಸಲ್ಲ ಅಂತಿದ್ದಾರೆ. ನಾನು ಟಯರ್ಡಾಗಿರೋದ್ರಿಂದ 2 ದಿನ ಮಾಡಲಿಲ್ಲ. ಸೊ ನಾಳೆಯಿಂದ ಏನಾದರೂ ಮಾಡಿಕೊಡ್ತೀನಿ. ವಿಹಾನ್, homework time.
ಒಂದು ಪೇಜ್ ಫುಲ್.
ವಿಹಾನ್, homework time. ಎಷ್ಟು ಹೋಮ್ವರ್ಕ್ ಕೊಟ್ಟಿರಿ ಇವತ್ತು?
ಓದೋದು ಜಾಸ್ತಿ. ಹಿಂದಿ, ಕಂಪ್ಯೂಟರ್ ಓದೋದೈತೆ. ಸಂಸ್ಕೃತ ಒಂದು ಬರೆಯೋದೈತೆ.
ಹ್ಞೂ ಹ್ಞೂ ಹ್ಞೂ
ಸಂಸ್ಕೃತ, ಸಂಸ್ಕೃತ. ಹೇಳ್ದಷ್ಟು ಮಾಡಪ್ಪ ನೀನು.
ಊಟ ಮಾಡೋ ಟೈಮು. ಸೊ ರೈಸ್, ಬಿಸಿ ರೈಸ್ ರೆಡಿಯಾಗಿದೆ ಇಲ್ಲಿ. ದಾಲ್ ಒಂದು ಸ್ವಲ್ಪ ಇದೆ. ಇವರು ಇದಕ್ಕೆ ತಂದಿದ್ರಲ್ಲ ಸಮೋಸ, ಸಮೋಸ ಅಲ್ಲ ಇದು, what is that? ಬರ್ತಾನೆ ಇಲ್ವಲ್ಲ. ಏನು ತಂದಿತ್ತು ಪಪ್ಪ ನಿನಗೆ? ಬನ್ಸಲ್ಲ? ಹ್ಞೂ, ಬನ್ಸ್ ತಿನ್ನೋಕ್ಕೆ ತಂದಿದ್ರಲ್ಲ, ಅದ್ರದ್ದು ಸಾಗು ಇದೆ. ಅದು ಸ್ವಲ್ಪ ಚೆನ್ನಾಗಿದೆ, ಟೇಸ್ಟ್ ಸಕ್ಕತ್ತಾಗಿದೆ.
ಮಮ್ಮಿ, ಒಂದು ತಗೊಂತೀನಿ.
ಹಾಂ.
ಸಣ್ಣದು.
ಈಗ ಮಮ್ಮ ಉಣ್ಣೋ ಟೈಮಲ್ಲಿ.
ಸಣ್ಣದು ಒಂದೇ ಒಂದು.
ರಾಗಿ ಬಿಸ್ಕೆಟ್. ಹ್ಞೂ, ತಗ. ಅದ್ರೊಳಗೆ ಮತ್ತೆ ಯಾರು ವಾಪಸ್ ಇಡೋದೀಗ? ಸೊ ನೀರು ತೊಗೊಂಬಂದ್ರಿ ಇವರು. ಮತ್ತೆ ಎಲ್ಲಿಗೆ ಹೋದ್ರೆ, ಎದಕ್ಕೆ ಹೋದ್ರಂತ ಗೊತ್ತಿಲ್ಲ. ಈಗ ಬರ್ತಾರೆ, ಕೇಳ್ತೀನಿ. ಕ್ಲೀನಾಗಿ ತೆಗ್ದಿಡು. ಹಾಂ.
ಏನು?
ನೀರು ತಂದು ಶಾಂಪು ತರಕ್ಕೆ ಹೋಗಿದ್ರೆ. ನನ್ನ ಫೇವ್ರೆಟ್ ಶಾಂಪು ಬಂತು ನೋಡಿ. ನನ್ನ ಕೂದಲಿನ ರಹಸ್ಯ ಶ್ಯಾಂಪು, ಚಿಕ್ ಶ್ಯಾಂಪು. ಒಂದು ಇತ್ತಾಗ ಬಾರ.
ತಗರಪ್ಪ, ತಗರಿ.
ಒಂದು, ಎರಡು, ಎರಡು, ಮೂರು, ಮೂರು, ನಾಲ್ಕು, ಐದು, ಐದು, ಆರು, ಆರು, ಏಳು. ಎಷ್ಟು ರೂಪಾಯಿ ಟೋಟಲ್?
100 ರೂಪಾಯಿ.
100 ರುಪೀಸ್. ಆ ಬಾಟ್ಲಲ್ಲಿ ಹಾಕಿ ನೋಡ್ಬೇಕು ಎಷ್ಟಾಗತ್ತೆ ಅಂತೇಳಿ. ಊಟ ಮಾಡ್ಬಿಟ್ಟು ಹಾಕ್ತೀನಿ. ಅಲ್ಲೇ ಎಲ್ಲಿ ಒಂದು ಪೋಸ್ ಕೊಡು ನೋಡೋಣ.
ಇದು ಇದು ಇದು.
ಫೋಟೋ
ಇಲ್ಲಿ ಇಲ್ಲಿ ಹಿಂಗನ್ನ.
ಹಿಂಗನ್ನಪ್ಪಿ.
ಗಂಡ ಹಿಂಗನ್ನ ಕರ್ರ. ಏನ್ರಿ, ಜಾಸ್ತಿ ಆಯಿಲ್ ಹಾಕಿ ಕರಿಬಾರ್ದಲ್ಲ ಅದನ್ನು? ನೆಗೆಡ್ಸಲ್ಲ ಅದು.
ಸರ್ ಅಂದ್ರೆ ಆಯಿಲ್ ಹಾಕ್ಬೇಡ್ರಿ ಅಂದ್ರು.
ಹೌದಾ?
ಪ್ಯಾನಿಗೆ ಹಾಕಿ ಮುಚ್ಚಿ ಹಿಂಗ್ ಬಿಟ್ಬಿಡಿ ಅಂತ ಅಂದ್ರು. ಸ್ಟೀಮಾಗ ಅದೇ ಬೇಯ್ತದಂತೆ.
ಏನೋನಪ್ಪ, ಅದು ಒಂಥರ ಅಸ್ಕ ಪಿಸ್ಕ ಥರ ಫ್ಲೇವರ್ ಬಂತು. ಸಾಕ ಇಷ್ಟು ಎಣ್ಣೆ? ಸೊ ಚಿಕನ್ ತಂದಿದ್ದಾರೆ ಇವರು. ಈ ಚಿಕನನ್ನು ಫ್ರೈ ಮಾಡೋಕೆ ಇಡ್ಬೇಕು. ನೋಡ್ರಿ, ಒಂದು ಬಿಸ್ಕೆಟ್ ತಗೊಂಡ ಇಲ್ಲಿ ಇಟ್ಟ ಒಂಟ. ತೆಗ್ದಿಡೋರು ಯಾರೀಗ? ತಗ, ಆ ಶಾಂಪೂ ಜೊತೆಗೆ ಆಟ ಆಡೋದು ಕೈ ಬಿಡ್ತಿ ಸ್ವಲ್ಪ. ತಂದು ಒಕಟ್ರ ನೋಡಿ ಇವರು. ತಗ, ಇದನ್ನು ಹಾಕು ಫಸ್ಟ್. ಫಸ್ಟ್ ಅದನ್ನು ಹಾಕು. ಬಿಸ್ಕೆಟನ್ನು ಕ್ಲೀನಾಗಿ ಒಳಗೆ ತೆಗ್ದಿಡು. ಸುಮ್ ತಿನ್ನೋದು ಒಂದು ಗೊತ್ತೈತಿ. ಇದೊಂದು ತಗೊಂಬಂದಾರ ನೋಡು. ಒಟ್ಟು ಏನಾನ ಏನಾನ ತರ್ತಿರ್ತಾರ. ನನ್ನ ಮಗನಿಗೆ ಪಾಡಕತ್ತಿ. High nutrition breakfast cereals, Vihaan favourite. ಹಾಲು ಇದು ತಿನ್ಬೋದು. ಎಷ್ಟೈತೆ ನೋಡ್ರಿ ಹಾಲಲ್ಲಿ ಹಾಕೊಂಡು ತಿನ್ನೋದು. ಇದು ಒಂದ, ಚಾಕೋಸ್ ಒಂದ, ಮತ್ತು ಇನ್ನೊಂದು ಏನೋ ಐತೆ ತಡಿ. ಇನ್ನೊಂದು ಎಲ್ಲೋ, ಹ್ಞೂ, ಇದು ಇಲ್ಲ ಐತೆ ನೋಡು. ಇದು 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 ಸಿರಿಯಲ್ಸ್ ಈಗ ತಂದಿದ್ದವರು. ಭಾರಿ ಟೇಸ್ಟ್ ಐತಿ ತಿನ್ನೋಕೆ ಬರೀ ಬೈಗೇನೆ. With dry fruits. ವಿಹಾನ್ಗೆ ಎಮರ್ಜೆನ್ಸಿಗೆ ಮಮ್ಮ ಮಾಡೋಕ್ಕಾಗಿಲ್ಲ ಅಂದ್ರೆ ಅದು ತಿಂತಾನೆ. ಇದ್ರಾಗ ಏನೋ ಐತೆ ತಡಿ. I think oats. Yeah, oats ಇದು. ಓಟ್ಸ್ ವಿತ್ ಡ್ರೈ ಫ್ರೂಟ್ಸು. ಇದು ಅವನ ಫೇವ್ರೇಟೆ, ಮ್ಯೂಸ್ಲಿ. ಮ್ಯೂಸ್ಲಿ ಬಾಬಾ. ವಾ, ಸೊ ಹಂಗಾಗಿ ಇಲ್ಲಿ ಚಿಕನ್. ಹಾಂ, ಏನೋ ಮಾಡ್ತಾವನ ರಾಜ. ಕರೆಕ್ಟಾಗಿ ಮೂರು ಚಿಕನ್ ಪೀಸ್ ಐತೆ. ಹೆಚ್ಚು ಕಮ್ಮಿ ಇದು ಇದ್ದೇ 15 ದಿನ ಆಯಿತು. ಖಾಲಿ ಆಗ್ತಿತ್ತು ಇಷ್ಟೊತ್ತಿಗೆ. ಐಸಲ್ಲಿ ಇಟ್ಟಿರೋದ್ರಿಂದ ನೋಡ್ರಿ ಎಷ್ಟು ಹಿಡಿಯುತ್ತೆ. ಸೊ ನನಗೂ ವಿಹಾನಿಗೆ ಇಬ್ಬರಿಗೂ ಆರಾಮಿರಲಿಲ್ಲ. ಹಂಗಾಗಿ ಅವ್ರ ಪಪ್ಪನೂ ಪಾಪ ಫ್ರೈ ಮಾಡ್ಕೊಂಡು ತಿನ್ನಲಿಲ್ಲ. ನನಗೂ ವಿಹಾನಿಗೆ ಆರಾಮಿದ್ಬಿಟ್ರೆ ಮಸ್ತ್ ಹಬ್ಬ, ನಾನ್ ವೆಜ್ ಪಾರ್ಟಿ. ಈಗ ಸ್ವಲ್ಪ ಆರಾಮಾಗಿದೆ ಗುಂಡಂಗು ನನಗೂ. ಹಂಗಾಗಿ ಸ್ವಲ್ಪ ಹಾಗೆ ಚಿಕನ್ ಫ್ರೈ ಮಾಡೋಣ ಅಂತ. ಸ್ವಲ್ಪ ಆರಾಮಾಗ್ತಿದ್ದಂಗೆ ಮತ್ತು ಕರ್ಕೊಂಡು ತಿನ್ನೋದು, ಆರಾಮಿಲ್ದಂಗೆ ಮಾಡ್ಕೊಳೋದು, ಬರೀ ಇದೇ ನಿಮ್ಮಿಬ್ಬರದ್ದು ಅಮ್ಮ ಮಗಂದು ಅಂತ ಬೈತಾರೆ. ಬೈಸ್ಕೊಳೋದು, ತಿನ್ನೋದು, ಆಸ್ಪತ್ರೆಗೆ ರೊಕ್ಕ ಹಣೆ ಆಗೋದು.
ಏನು ನೋಡೋಂಗಿಲ್ಲ, ಅಷ್ಟೇ ಜೀವನ, ಅಷ್ಟೇ ಜೀವನ. ಹಂಗೆ ಲೈಫ್ ಲೀಡ್ ಮಾಡಬೇಕು. ಸೊ ಇದೇನೋ ಸ್ಟೀಮಲ್ಲಿ ಬೇಯಬೇಕಂತೆ, ಹಾಗಾಗಿ ತಟ್ಟೆ ಮುಚ್ಚಿಟ್ಟಿದ್ದೀನಿ. ಒಂದು ಸ್ವಲ್ಪ ಅದು ಬೇಯಲಿ, ನೋಡೋಣ ನೆಕ್ಸ್ಟ್ ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಊಟಕ್ಕೆ ರೆಡಿ ಮಾಡ್ತೀವಿ. ಇವಂದು ಬರೇ ಇದೆ, ಅದು ತೆಗ್ದಿಡಪ್ಪಿ, ಅಲ್ಲಿ ಲಿಬ್ಬಾಮ್ ತೆಗ್ದಿಡು, ಈ ಶಾಂಪೂ ತೆಗ್ದಿಡು, ನೋಡೋಣ ಆ ಬಾಕ್ಸ್ ಒಳಗೆ ಹಾಕಿದ್ರೆ ಎಷ್ಟಾಗತ್ತೆ ಅಂತ ಹೇಳ್ಬಿಟ್ಟು. ಸೊ ಚಿಕ್ ಶಾಂಪೂ ಹೆಚ್ಚು ಕಮ್ಮಿ 100 ತಂದಾರೆ ಒಮ್ಮರಿ. ಯಾಕಂತಂದ್ರೆ ನನಗೆ ಹಗಲೆಲ್ಲ ಒಂದೊಂದು ರೂಪಾಯ್ದು ಎರಡೆರಡು ರೂಪಾಯ್ದು ಹಚ್ಕೊಳಂಗಾಗಲ್ಲ. ಒಂದು ಡಬ್ಬಿಯಲ್ಲಿ ತುಂಬಿಟ್ಬಿಟ್ರೆ ಎಷ್ಟು ಬೇಕೋ ಅಷ್ಟು ಹಚ್ಕೊಬೋದು. ಇಲ್ಲಿ ನೋಡ್ರಿ ಆಟ ಆಡ್ತಾ ಇದ್ದಾನೆ. ಮೊನ್ನೆ ಆ್ಯನ್ಯುವಲ್ ಡೇಗೆಲ್ಲ ತೆಗ್ದು ಹೊರಗೆ ಹಾಕಿದ್ದೆ ಡಬ್ಬ ಎಲ್ಲ, ಜೋಡ್ಸಿಡೋಕೆ ಟೈಮ್ ಆಗಲಿಲ್ಲ, ಇಟ್ಕೊಂಡು ಆಟ ಆಡ್ತದಾನ. ಇದು ರೇಷೋ ಹತ್ರ ಇಸ್ಕೊಂಬಂದಿದ್ದು ಫ್ಲವರ್ ಕೊಡ್ಬೇಕು ವಾಪಸ್ಸು. ಎಲ್ಲ ತೆಗ್ದಿಡ್ತೀನಿ ಹೋಗಿ ಏನೇನು ಕೊಡ್ಬೇಕು ಅಂತೇಳಿ.
ವೇಸ್ಟ್ ಯಾವುದು?
ಅಲ್ಲ ಅಲ್ಲ, ಮುಚ್ಚಿಡು, ಏನೂ ವೇಸ್ಟ್ ಇಲ್ಲ, ಎಲ್ಲ ಇದೆ ಯೂಸ್ ಆಗೋವಂಥದ್ದು. ನನ್ನ ಹತ್ರ ಎಷ್ಟೆಷ್ಟು ಮೇಕಪ್ ಪ್ರಾಡಕ್ಟ್ಸ್ ಇದಾವೆ ಅವು ಎಲ್ಲ ಸೇರಿ ಒಮ್ಮರೆ ಒಂದು ಸತಿ ವೀಡಿಯೋ ಮಾಡ್ತೀನಿ, ಮೈ ಮೇಕಪ್ ಪ್ರಾಡಕ್ಟ್ ಕಲೆಕ್ಷನ್ ಅಂತ ಹೇಳಿಬಿಟ್ಟು. ಇವತ್ತು ಬೆಳಗ್ಗೆಯಿಂದ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಏನಕ್ಕೆ ಅಂತಂದರೆ ನಿಮಗೆ ಗೊತ್ತಲ್ಲ, ಸಂಡೇ ಹಾವೇರಿಗೆ ಹೋಗಿ ಬಂದು ಇವತ್ತು ಸುಮಾರು 7:15ಗೆ ಎದ್ದಿದ್ದೀನಿ. ದೇವ್ರೇ, ಹೆಂಗೆಂಗೋ ನಿನ್ನೆ ನೈಟು ಸಾರು ಮಾಡಿದ್ದೆ, ಬಚಾವು. ಇಲ್ದಿದ್ರೆ ಇತ್ತು ಮಾರಿ ಹಬ್ಬ. ಎದ್ದ ತಕ್ಷಣ ಬಿಸಿ ಅನ್ನ ಮಾಡಿದೆ, ಓಕೆ, ಟೆನ್ಷನ್ ಇರಲಿಲ್ಲ. ಅದನ್ನೇ ಕಟ್ಕೊಂಡು ಹೋದ್ವಿ. ಪಾಪ ನನ್ನ ಮುದ್ದು ಬಂಗಾರಿ, ಅನ್ನ ಸಾಂಬಾರು ಕಟ್ಟಿದ್ರು ಸುಮ್ಮನೆ ಊಟ ಮಾಡುತ್ತೆ, ಏನು ಗದ್ದಲ ಮಾಡಲ್ಲ. ಅಲ್ಲೇನಮ್ಮ, ಒಲ್ಲೇನಮ್ಮ, ಒಲ್ಲೈತಮ್ಮ ಅದು, ಒಲ್ಲೈತಮ್ಮ ಅದು ನನ್ನ ಗುಂಡ, ಒಲ್ಲೈತಮ್ಮ ಅದು, ಎಲ್ಲೈತಮ್ಮ ಅದು ನನ್ನ ಗುಂಡ, ಎಲ್ಲೈತಮ್ಮ ಅದು ನನ್ನ ಗುಂಡ. ಓನೋ ಕಿತಾಪತಿ ಮಾಡ್ತಿತ್ತಲ್ಲ, ಓನೋ ಕಿತಾಪತಿ ಮಾಡ್ತಿತ್ತಲ್ಲ ಇದು. ಹಾಂ, ಇದು ಇದು ಯಾಕದು ಎಲ್ಲಿಗೆ ಹಚ್ಚ? ಏ ಬಾಯಾಗಿಡ್ಬಾರ್ದು, ಅದೇ ಹುಷಾರಿಲ್ದಂಗೆ ಆಗೋದು. ಕತ್ರಿ ತಗ, ಅಲ್ಲೈತೆ ನೋಡಿ, ಸೀಸರ್ ತಗ, ಕಟ್ ಮಾಡಿ ಎಷ್ಟು ಬೇಕಷ್ಟು. ಅದು ಏನಕ್ಕಂತ ಗೊತ್ತಾಗಲಿಲ್ಲ ನನಗೆ. ಹಾಂ, ಏನಕ್ಕಪ್ಪ ಅದು?
ನಿಮಗೆ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ. ಅದೇ ಯಾವುದು ಮರ್ಯ, ನನಗೆ ಗೊತ್ತಿಲ್ದಿದ್ದಿದ್ದು.
ನಾನು ಆಕ್ಟಿವಿಟಿ ಮಾಡ್ತೀನಿ.
ಆಕ್ಟಿವಿಟಿ, ಬಬ್ಬ ಭಾರಿ ಬಿಡಪ್ಪ.
ಟೇಪು.
ಅಷ್ಟು ಬೇಕಾ? ಹ್ಞೂ, ಕಟ್ ಮಾಡ್ಕ, ಕಟ್ ಮಾಡಿ, ಕಟ್ ಮಾಡು. ಇದು ಎಷ್ಟು ನಿಮಿಷ ಬೇಯಿಸಬೇಕು ಸ್ಟೀಮಲ್ಲಿ? I don't have any idea. Let me ask my husband. Ji ಓಯ್, ಅದು ಸ್ಟೀಮಲ್ಲಿ ಎಷ್ಟೊತ್ತು ಬೇಯಬೇಕು?
ಒಂದು 10-15 ನಿಮಿಷ.
10-15 ನಿಮಿಷ. ಸೊ 9:30 ಆಗುತ್ತೆ ಊಟ ಮಾಡೋದು. ಅಯ್ಯೋ ದೇವ, ಸಾಕಾಯಿತು ನನಗೆ.
छोटा बच्चा जान के ना होवे आंखें
ಯಾವುದಪ್ಪ ಇದು ಹಾಡು? ಡುಬಿ ಡುಬಿ ಡಪ್ ಡಪ್. ಗಮ್ ಅಂತೈತಿ. ಅದೇನೋ ಗೊತ್ತಿಲ್ಲ. ಫಿಶ್, ಚಿಕನ್, ಮಟನ್ ಇವು ಇದ್ಬಿಟ್ರೆ ಹೊಟ್ಟೆ ತುಂಬ ಊಟ ಆಕತಿ. ಅದೇ ದಾಲ್ ಮಾಡಿಬಿಟ್ರೆ ನಡಿ, 3 ದಿನ ಆದರೂ ಖಾಲಿ ಆಗಲ್ಲ ಸಾರು. ನಾನು ನನ್ನ ಮಗ ಹೆಂಗೋ ತಿಂತೀವಿ ಲೊಂಡ ಪಂಡ, ಅವ್ರು ಅದರಲ್ಲ ಇವರು ಶರೀಫ್ ಸಾಬ್ ಎರೆಸಿಮೆ, ಇವರೇ ತಿನ್ನಲ್ಲ. ಇವಾಗ ತೊಂಡೆಕಾಯಿ ಇತ್ತು, ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ದೊಡ್ಡ ಸಾಹೇಬ್ರಿಗೆ ತೊಂಡೆಕಾಯಿ ಗಿಂಡೆಕಾಯಿ ಬೇಡ, ನನಗೆ ಚಿಕನ್ ಕರಿ ಅಂದರು. ಅವರ ಆಜ್ಞೆಯ ಮೇರೆಗೆ ಚಿಕನ್ ಫ್ರೈ ಆಗ್ತಾಯಿದೆ ಇಲ್ಲಿ. ಸೊ 15 ಮಿನಿಟ್ಸ್ ಡೀಪ್ ಫ್ರೈ ಆಗಪ್ಪ ನೀನು. ನೀನು ಡೀಪ್ ಫ್ರೈ ಆಗು, ಅಲ್ಲಿ ತನಕ ನಾನು ಒಂದು ರೌಂಡ್ ಹೋಗಿ ಬರ್ತೀನಿ. ಚಿನಿ, ಓಯ್.
ಹೇಳ್ರಪ್ಪ, ಈಗ ಹೇಳ್ರಿ.
ನಾ ಇವ್ನಿಗೆ ಮಾತಾಡ್ಸಕತ್ತೀನಿ ಬಿಡ್ರಿ. ನನ್ನ ಗುಂಡು ಮರಿಗೆ, ಚಿನ್ನ ಮರಿಗೆ, ಚಿನ್ನ ಮರಿಗೆ, ಚಿನ್ನ ಮರಿಗೆ, ಚಿನ್ನ ಮರಿಗೆ.
ಆಯ.
ಇದು.
ಹಾಂ, ನೋಡ್ರಿ, 100 ಶಾಂಪೂ ಇದೆ ಇಲ್ಲಿ. 100 ಚಿಕ್ ಶಾಂಪೂ. ಬಿಗ್ ಬಾಸ್ ನೋಡ್ತವ್ರೆ ವಿಹಾನು ಅವ್ರ ಪಪ್ಪ. ನಾನಿಲ್ಲಿ 100 ಶಾಂಪೂ ಹಾಕ್ತಾ ಇದ್ದೀನಿ. ಈ ಬಾಟ್ಲಲ್ಲಿ ತುಂಬಬೇಕು, ನೋಡೋಣ ಎಷ್ಟಾಗತ್ತೆ ಅಂತೇಳಿ. 1 ಲೀಟ್ರ್ ಬಾಟ್ಲ್ ಇದು. ಸೊ 100 ಶಾಂಪೂ. ಎಷ್ಟು ಶಾಂಪೂ ಉಳ್ದೈತೆ ಅಂದರೆ 2, 4, 6, 8, 10, 12, 14, 16, 18, 20. ಸೊ 80 ರುಪೀಸಿಗೆ ಇಷ್ಟು ತುಂಬಿದೆ ನೋಡ್ರಿ. ಇದು ಆ್ಯಕ್ಚುಲಿ ಅರ್ಧ ಲೀಟ್ರ್ ಬಾಟ್ಲ್ ಅನಿಸುತ್ತೆ. 80 ರುಪೀಸಿಗೆ ಫುಲ್ ತುಂಬಿದೆ. 80 ಶಾಂಪೂಸ್ ಕಟ್ ಮಾಡಿ ಹಾಕಿದ್ದೀನಿ. ಸೊ ಇದಿಷ್ಟಕ್ಕೆ 80 ರುಪೀಸ್.
ಇಷ್ಟಕ್ಕೆ ಇಷ್ಟು ಕವರ್ ಬಂದಿದೆ.
ಇದು 6.5 ml ಇರುತ್ತೆ ಒಂದು ಇದರಲ್ಲಿ.
ಇದೆಲ್ಲ ತೊಳ್ದು ನನಗೆ ಕೊಡಿ.
ನೋಡ್ಬೇಕು ಎಷ್ಟು ಅಂತ ಹೇಳ್ಬಿಟ್ಟು.
ನಾನು ಮಾತಾಡ್ತೀನಿ ಇದ್ರಲ್ಲಿ.
ನಡಿಯಪ್ಪ ಮಕ, ನಡಿಯಪ್ಪ, ಬೆಳಗ್ಗೆ ಜಲ್ದಿ ಎದ್ದೇಳ್ಬೇಕು. ಸೊ ಇಷ್ಟು ತುಂಬಿದೆ ಚಿಕ್ ಶಾಂಪು. ಸೊ ಟೈಮ್ ಬಂದ್ಬಿಟ್ಟು 10:45 ಆಗಿದೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನಾಳೆ ಹೊಸ ವ್ಲಾಗಲ್ಲಿ ಕಂಟಿನ್ಯೂ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.